Welcome back to my YouTube channel. ನಾನು ನಿಮಗೆ ಇವತ್ತು ತೋರ್ಸೋಕ್ಕೆ ಹೊರಟಿರುವಂಥದ್ದು ಚಿಯ ಸೀಡ್ಸ್ನಿಂದ ಕರ್ಬೂಜ ಜ್ಯೂಸನ್ನು ಯಾವ ರೀತಿ ಮಾಡೋದು ಅಂತ. ಚಿಯ ಸೀಡ್ಸ್ ಅನ್ನೋದು ತಂಪಿನ ಬೀಜ ಅಂತಾರೆ, ಕಾಮಕಸ್ತೂರಿ ಬೀಜ ಅಂತಾರೆ. ಇದರಿಂದ ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ನಾನು ಬೆಲ್ಲ, ಹಾಲು, ಒಂದು ಕರ್ಬೂಜ ತಗೊಂಡಿದ್ದೀನಿ, ಬಾದಾಮಿ, ಗೋಡಂಬಿ, ಏಲಕ್ಕಿ. ಈ ಇದನ್ನು ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು ಕರ್ಬೂಜ ನೀಟಾಗಿ. ಅದನ್ನೀಗ ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ನಾನೀಗ ಅರ್ಧ ಹಾಕ್ತೀನಿ, ಇನ್ನು ಅರ್ಧ ನೆಕ್ಸ್ಟ್ ಹಾಕ್ತೀನಿ. ಒಟ್ಟಿಗೆ ಆದರೆ ತುಂಬ ಆಗುತ್ತೆ. ಒಂದು ಅರ್ಧ ಗ್ಲಾಸ್ ಹಾಲು, ಆಮೇಲೆ ಬೆಲ್ಲ ಒಂದು ನಾಲ್ಕು ಸ್ಪೂನ್, ಒಂದೆರಡು ಅಥವಾ ಮೂರು ಸ್ಪೂನ್ ಬೆಲ್ಲ ಹಾಕ್ತೀನಿ. ಈಗ ನೆಕ್ಸ್ಟ್ ಅರ್ಧಕ್ಕೆ ಹಾಕ್ತೀನಿ, ಒಂದೆರಡು ಸ್ಪೂನ್ ಬೆಲ್ಲ ಹಾಕ್ತೀನಿ ಇದಕ್ಕೀಗ. ಎರಡು ಸ್ಪೂನ್ ಬೆಲ್ಲ ಹಾಕಿ, ಈ ಚಿಯ ಸೀಡ್ಸ್ ಅನ್ನೋದು ತುಂಬ ಒಳ್ಳೆಯದು, ತಂಪು ನಮ್ಮ ದೇಹಕ್ಕೆ ತಂಪನ್ನು ಕೊಡುತ್ತದೆ. ಮತ್ತು ಮಕ್ಕಳಿಗೂ ಕೂಡ ದೇಹಕ್ಕೆ ಉಷ್ಣ ಇರೋದರಿಂದ ಅವ್ರಿಗೂ ಕೂಡ ತಂಪಾಗುತ್ತೆ. ಮತ್ತು ವೇಟ್ ಲಾಸ್ ಮಾಡುತ್ತೆ ಇದು. ಇದನ್ನು ನಾವು ಸ್ವಲ್ಪ ಯೂಸ್ ಮಾಡೋದ್ರಿಂದ ವೇಟ್ ಲಾಸು ಆಗುತ್ತೆ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನಾನೀಗ ಅರ್ಧ ಮಾಡಿದ್ದೆ, ಇನ್ನು ಅರ್ಧ ಇಟ್ಟು ಮಿಕ್ಕಿತ್ತಲ್ಲ ಅದನ್ನು ಕೂಡ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಈಗ ಅದಕ್ಕೂ ಅರ್ಧ ಲೋಟ ಹಾಲು, ಮತ್ತು ಅದಕ್ಕೂ ಬೆಲ್ಲ, ಇದಕ್ಕೊಂದು ಎರಡು ಮೂರು ಸ್ಪೂನ್ ಬೆಲ್ಲ ಹಾಕ್ತೀನಿ. ಈಗ ಒಂದು ಎರಡು ಸ್ಪೂನ್ ಹಾಕ್ತೀನಿ ಬೆಲ್ಲನ. ಆವಾಗಲೇ ಒಂದು ಎರಡು ಸ್ಪೂನ್ ಹಾಕಿದ್ದೆ, ಈಗ ಒಂದು ಎರಡು ಸ್ಪೂನ್ ಹಾಕ್ತೀನಿ. ಈಗ ಇದಕ್ಕೆ ಬಾದಾಮಿ ಗೋಡಂಬಿನೂ ಕೂಡ ನಾನು ಹಾಕೋತೀನಿ. ಒಂದು ನಾಲ್ಕು ಬಾದಾಮಿ, ಒಂದು ನಾಲ್ಕು ಗೋಡಂಬಿನ ಹಾಕ್ತೀನಿ. ಹಾಗೆ ಮತ್ತು ಇದಕ್ಕೆ ಒಂಚೂರು ಏಲಕ್ಕಿನೂ ಹಾಕ್ತೀನಿ. ನಾವು ಈ ತಂಪಿನ ಕಾಳನ್ನು ಬೇರೆದ್ರ ಜೊತೆಲೂ ಯೂಸ್ ಮಾಡ್ಕೋಬೋದು. ಈಗ ನಾವು ಕುಡಿಯೋಕ್ಕೆ ನೀರಿಗೆ ಹಾಕ್ಕೊಂಡ್ಬಿಟ್ಟು ಕುಡಿತಾ ಇರ್ಬೋದು. ತುಂಬ ಹೀಟ್ ಆದಾಗೆಲ್ಲ ಕುಡಿಬೋದು. ಏಲಕ್ಕಿನೂ ಹಾಕ್ತಾಯಿದ್ದೀನಿ. ತುಂಬ ಹೀಟ್ ಆದಾಗೆ ನಮ್ಮ ದೇಹಕ್ಕೆ ತುಂಬ ಉಷ್ಣ ಆದಾಗೆ ಈ ತಂಪಿನ ಕಾಳನ್ನು ಬೀಜವನ್ನು ನೀರಲ್ಲಿ ನೆನೆ ಇಟ್ಟು ನಾವು ಪ್ರತಿದಿನ ಕುಡಿತಾ ಇರ್ಬೋದು ಬೇಸಿಗೆ ಟೈಮಲ್ಲಿ. ಈಗ ನಾನು ಅದನ್ನು ಒಂದೆರಡು ಐಸ್ ಕ್ಯೂಬ್ ಹಾಕ್ತೀನಿ, ಮಕ್ಕಳಿಗೆ ಸ್ವಲ್ಪ ತಣ್ಣಗೆ ಇರಲಿ ಜ್ಯೂಸು ಅಂತ ಹೇಳ್ಬಿಟ್ಟು. ಈಗ ರುಬ್ಬಿರೋದು ಈ ರೀತಿ ಆಗಿದೆ, ಅದು ಜ್ಯೂಸ್ ರೆಡಿಯಾಗಿದೆ. ಇದನ್ನೀಗ ಗ್ಲಾಸಿಗೆ ಸರ್ವ್ ಮಾಡ್ತೀನಿ. ಈಗ ಶಾಲೆಯಿಂದ ನನ್ನ ಮಕ್ಕಳು ಬರೋ ಟೈಮ್ ಆಗಿದೆ. ನನ್ನ ಮಕ್ಕಳು ಬರ್ತಾರೆ, ಅವ್ರಿಗೆ ಅದಕ್ಕೋಸ್ಕರ ಜ್ಯೂಸ್ ರೆಡಿ ಮಾಡ್ತಾಯಿದ್ದೆ. ಈಗ ಜ್ಯೂಸ್ ರೆಡಿಯಾಗಿತ್ತೆ. ಈ ರೀತಿ ಮಕ್ಕಳಿಗೆ ಸಾಯಂಕಾಲ ಶಾಲೆಯಿಂದ ಬಂದ ತಕ್ಷಣ ಏನಾದರೂ ಒಂದು ಜ್ಯೂಸ್ ಮಾಡಿಕೊಡೋದ್ರಿಂದ ಅವ್ರಿಗೂ ಕೂಡ ಹೆಲ್ದಿಯಾಗಿರ್ತಾರೆ, ಜ್ಯೂಸನ್ನು ಕೂಡ ಇಷ್ಟಪಟ್ಟು ಕುಡಿತಾರೆ.
ಹಾಗೆ ಈಗ ಎರಡು ಗ್ಲಾಸಿಗೆ ಜ್ಯೂಸ್ ಹಾಕಿಟ್ಟಿದ್ದೀನಿ. ಇದಕ್ಕೆ ನಾವೀಗ ತಂಪಿನ ಬೀಜ ಹೇಳಿದ್ವಲ್ಲ, ಚಿಯಾ ಸೀಡ್ಸ್, ಅದನ್ನು ಈಗ ಜ್ಯೂಸಿಗೆ ಆ್ಯಡ್ ಮಾಡೋಣ. ಇದಕ್ಕೊಂದು ಮೂರು ಸ್ಪೂನು, ಅದಕ್ಕೊಂದು ಮೂರು ಸ್ಪೂನು ಹಾಕ್ತೀನಿ. ಈ ರೀತಿ ಹಾಕಿಬಿಟ್ಟು ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಬೇಕು ಅದನ್ನೆಲ್ಲದ್ರ ಜೊತೆ, ಜ್ಯೂಸ್ ಜೊತೆ ಮಿಕ್ಸ್ ಆಗಬೇಕು. ಅದೀಗ ಗೊತ್ತಾಗುತ್ತೆ ನಿಮ್ಗೆ ಯಾವ ರೀತಿ ಅದು ಕುಡಿತಾ ಇರಬೇಕಾದ್ರೆ ಅದು ನಿಮ್ಗೆ ಮಧ್ಯೆ ಮಧ್ಯೆ ಬಾಯಲ್ಲಿ ಸಿಗ್ತಾ ಇರುತ್ತೆ, ಚೆನ್ನಾಗಾಗುತ್ತೆ ಒಂಥರ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನಾವಿಲ್ಲಿ ಬೆಲ್ಲ ಯೂಸ್ ಮಾಡಿರೋದ್ರಿಂದ ಟೇಸ್ಟು ಕೂಡ ಒಂಥರ ಡಿಫ್ರೆಂಟಾಗಿರುತ್ತೆ. ಯಾವಾಗಲೂ ಸಕ್ಕರೆ ಯೂಸ್ ಮಾಡೋದ್ರಿರ್ತೀವಲ್ಲ, ಈಗ ಬೆಲ್ಲ ಯೂಸ್ ಮಾಡಿದಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂಚೂರು ಸಣ್ಣದಾಗಿ ಕಟ್ ಮಾಡಿರೋಂಥ ಬಾದಾಮಿ ಗೋಡಂಬಿನ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಒಂಚೂರು ಹಾಕೋದ್ರಿಂದ ಮಧ್ಯೆ ಮಧ್ಯೆ ಕುಡಿತಾ ಇರಬೇಕಾದ್ರೆ ಬಾಯಲ್ಲಿ ಸಿಗ್ತಾಯಿದ್ದರೆ ಅದರ ಟೇಸ್ಟ್. ಈಗ ಚಿಯಾ ಸೀಡ್ಸ್ ಕರ್ಬೂಜ ಜ್ಯೂಸ್ ರೆಡಿಯಾಗಿದೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್.